ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ನೋಡ್ಬೋದ ನಿಫ್ಟಿ 1.32% ಏರೈತಿ, ಬ್ಯಾಂಕ್ ನಿಫ್ಟಿನೂ ನೋಡ್ಬೋದ 2.10% ಏರೈತಿ ಮತ್ತು ಸೆನ್ಸೆಕ್ಸ್ ನೋಡ್ಬೋದ 1.25% ಏರೈತಿ. ವೀಕ್ಷಕರೇ, ಇವತ್ತು ಮೂರು ಇಂಡೆಕ್ಸ್ ಭಾಳ ಏರ್ಯಾವ ನೋಡ್ರಿ. ಅದ್ರಾಗ ನೋಡ್ಬೋದ ಬ್ಯಾಂಕ್ ನಿಫ್ಟಿ 2%ಕ್ಕಿಂತ ಹೆಚ್ಚು ಏರೈತಿ. ಬ್ಯಾಂಕ್ ನಿಫ್ಟಿ ಇರಾಕ್ ಮೇನ್ ರೀಸನ್ ಏನಂತಂದ್ರೆ HDFC bank ಹೆಚ್ಚು ಏರಿದ್ರಿಂದ ವೀಕ್ಷಕರೇ ನೋಡ್ಬೋದ ಬ್ಯಾಂಕ್ ನಿಫ್ಟಿನೂ 2% ಸುಮಾರು ಏರೈತಿ. ಮತ್ತೊಂದು ವೀಕ್ಷಕರೇ, ಮಾರ್ಕೆಟ್ ಇರಾಕ್ ಮೇನ್ ರೀಸನ್ ರೀ ನಿಮಗೆ ಗುರ್ತೈತಿ, ಮಹಾರಾಷ್ಟ್ರನಾಗ ಮತ್ತೆ NDA government ಬಂದೈತಿ. ನಾವು ಆಲ್ರೆಡಿ ವಿಡಿಯೋ ಮಾಡಿದ್ನಿ ಅದ್ರ ಬಗ್ಗೆ. ಆ ವಿಡಿಯೋ ನೋಡಿರ್ಲಿಲ್ಲ ಇದ್ರೆ ಡಿಸ್ಕ್ರಿಪ್ಷನ್ ವಿಡಿಯೋ ಲಿಂಕ್ ಐತಿ. ಯಾಕೆ NDA government ಬಂದ್ರೆ ನಮ್ಮ ಮಾರ್ಕೆಟ್ ಇರ್ತೈತಿ ಅಂತ ಹೇಳಿ ಆ ವಿಡಿಯೋನು ಹೋಗಿ ನೋಡ್ಬೋದು ನೀವು. ನೋಡ್ಬೋದು ವೀಕ್ಷಕರೇ, NDA government ಬಂತ ಅನಾನ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆಗಿತ್ತ. ಮತ್ತೊಂದು ಗುಡ್ ನ್ಯೂಸ್ ಏನಂತಂದ್ರೆ ವೀಕ್ಷಕರೇ, ನಾನು ನಿಮಗೆ ಆಲ್ರೆಡಿ ಹೇಳಿದ್ನೆ, ಹಿಂದಿನ ವಿಡಿಯೋ ನೋಡ್ಬೋದು ನಂದು ಷೇರು ಮಾರುಕಟ್ಟೆ ವಾರದ ಕತೆ Vaibhav Patil ಜೊತೆ ಅಂತ. ಅದ್ರಾಗ FIs ಈಗ ಸೆಲ್ಲಿಂಗ್ ಕಡಿಮೆ ಆಗ್ತೈತಿ, ಬಾಯಿಂಗ್ ಬರ್ಬೋದಂತ ಹೇಳಿದ್ನಿ ನಾ FIsದ. ಯಾಕಂತಂದ್ರೆ ವೀಕ್ಷಕರೇ, FIsದ ನೋಡ್ಬೋದ ಕಂಟಿನ್ಯೂ ಈಗ ಸೆಲ್ಲಿಂಗ್ ವಾಲ್ಯೂಮ್ ಭಾಳ ಕಡಿಮೆ ಆಕೊಂತ ಬರತೈತಿ. ಮತ್ತು ಈಗ ಡಿಸೆಂಬರ್ ತಿಂಗಳು ಬರೋದ್ರಿಂದ ಅವ್ರೀಗ ಹಾಲಿಡೇಸ್ಗದು ಹೋಗ್ತಾರ, ನಾನು ಕಡಿಮೆ ಆಗ್ತೈತೆ ಅಂತ ಹೇಳಿನಿ. ಬಟ್ ಇವತ್ತು ನೋಡ್ಬೋದು FIs 9,947 ಕೋಟಿ ಬೈಯಿಂಗ್ ಮಾಡ್ಯಾರ ಅಂತಂದ್ರೆ 10,000 ಕೋಟಿ ಸುಮಾರು FIs buying ಮಾಡ್ಯಾರ. ಮತ್ತು DIs ನೋಡ್ಬೋದು 6,900 ಕೋಟಿ ಸೆಲ್ಲಿಂಗ್ ಮಾಡ್ಯಾರ ಅಂತಂದ್ರೆ DIs ಇವತ್ತು ಮಾರ್ಯಾರಿ FIಸ್ಗೆ. ಅಂತಂದ್ರೆ FIs ಸ್ವಲ್ಪ ಮೂರ್ಖರಾಗ್ಯಾರ ಅಂತ ಅನ್ಬೋದು. ಇದ್ರಾಗ ತುಟ್ಟಿಲೆ ಮತ್ತೆ ಒಳಗೆ ಬಂದ್ರ ಅಂತ ಇದ್ರಲ್ಲೇ ನಮಗೆ ಗುರ್ತಾಗ್ತೈತಿ. ಬಾರಿ ವೀಕ್ಷಕರೀಗ Nifty top gainer, Nifty top loser ಸ್ಟಾಕ್ಗಳನ್ನ ನೋಡೋಣ. ONGC ನೋಡ್ಬೋದು 5.48% ಏರೈತಿ, BEL 4.33% ಏರೈತಿ, L&T 4.26% ಏರೈತಿ, BPCL 4.01% ಏರೈತಿ ಮತ್ತು ವೀಕ್ಷಕರೇ ಶ್ರೀರಾಮ್ ಫೈನಾನ್ಸ್ 3.78% ಏರೈತಿ. ನೋಡ್ಬೋದು ವೀಕ್ಷಕರೇ, ಇವತ್ತು ಟಾಪ್ ಗೇನರ್ನಾಗ ಆಲ್ಮೋಸ್ಟ್ ಹೆಚ್ಚಾಗಿ ಗೌರ್ಮೆಂಟ್ ಸ್ಟಾಕ್ಗಳನ್ನ ಇದಾವೆ, ಯಾಕಂದ್ರೆ ಮಹಾರಾಷ್ಟ್ರನಾಗ ಮತ್ತು NDA government ಬಂದಿದ್ರಿಂದ. ಮತ್ತು ವೀಕ್ಷಕರೇ, ಟಾಪ್ ಲೂಸರ್ ನೋಡ್ಬೋದು JSW Steel 2.32% ಬಿದ್ದೈತಿ. JSW Steel black main reason ಏನಂತಂದ್ರೆ ಸೆನ್ಸೆಕ್ಸ್ನಾಗ ಅದೀಗ ಇಲ್ಲ, ಸೆನ್ಸೆಕ್ಸ್ JSW Steel ಜಾಗಕ್ಕೆ ಝೊಮ್ಯಾಟೊ ಬಂದೈತಿ. ಅನಾನ ವೀಕ್ಷಕರೇ ನೋಡ್ಬೋದು ಡೈರೆಕ್ಟ್ ಅದ್ರದ್ದು ಎಫೆಕ್ಟ್ JSW Steel ಮ್ಯಾಗ ಕಾಣತೈತಿ. ಟೆಕ್ ಮಹೇಂದ್ರ ನೋಡ್ಬೋದು 0.71% ಬಿದ್ದೈತಿ. ಇನ್ಫೋಸಿಸ್ ನೋಡ್ಬೋದು 0.59% ಬಿದ್ದೈತಿ. ಮಾರುತಿ 0.55% ಬಿದ್ದೈತಿ. ಬಜಾಜ್ ಆಟೋ 0.39% ಬಿದ್ದೈತಿ. ಮತ್ತು ವೀಕ್ಷಕರೇ, ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋನ ನೋಡೋಣ. ನೋಡ್ಬೋದು ವೀಕ್ಷಕರೇ, ಇವತ್ತು 1955 ಶೇರ್ಗಳ ಏರಾತಿದ್ದು ಮತ್ತು 886 ಸ್ಟಾಕ್ಗಳ ಬೀಳಾತಿದ್ದು. ಅಂತಂದ್ರೆ ವೀಕ್ಷಕರು, ಇವತ್ತು ಬೀಳೋ ಸ್ಟಾಕ್ಗಳ ಸಂಖ್ಯೆ ಭಾಳ ಕಡಿಮೆ ಐತಿ, ಏರೋ ಸ್ಟಾಕ್ಗಳ ಸಂಖ್ಯೆ ಫುಲ್ ಹೆಚ್ಚೈತಿ. ಅಂತಂದ್ರೆ ನಿಮ್ಮ ಪೋರ್ಟ್ಫೋಲಿಯೋ ಇವತ್ತು ಗ್ರೀನ್ಯಾಗನೇ ಇರ್ಬೋದು. ಮತ್ತು ವೀಕ್ಷಕರೇ, ಗೋಲ್ಡ್ ಪ್ರೈಸ್ ನೋಡ್ಬೋದು. ಇವತ್ತು ಗೋಲ್ಡ್ ಪ್ರೈಸ್ 80,000 ಕೆಳಗೆ ಬಂದೈತಿ, 79,190 ರುಪೀಸ್ ಈಗ ನಡೆದೈತಿ. 10 ಗ್ರಾಮ್ ಗೋಲ್ಡ್ 24 ಕ್ಯಾರೆಟ್. ಮತ್ತು ಕ್ರೂಡ್ ಆಯಿಲ್ ಪ್ರೈಸ್ ನೋಡ್ಬೋದು. ಕ್ರೂಡ್ ಆಯಿಲ್ ಪ್ರೈಸು ಸ್ವಲ್ಪ ಕಡಿಮೆ ಬಂದೈತಿ. ಈಗ ಸ್ವಲ್ಪ ರಷ್ಯಾ ಗಿಷ್ಯಾ ಸ್ವಲ್ಪ ಯುದ್ಧ ನಡೆದೈತಿ, ಬಟ್ ಅಷ್ಟೇ ನ್ಯೂಸ್ ಇಲ್ಲ, ಅದ ಕಾರಣ ವೀಕ್ಷಕರೇ ನೋಡ್ಬೋದು. ಮತ್ತು ಅಡಾನಿದು ನ್ಯೂಸ್ ನೋಡೋಣ ವೀಕ್ಷಕರೇ. ಅಡಾನಿದ ಕಂಟಿನ್ಯೂ ನೋಡ್ಬೋದು. ಅಡಾನಿ ಗ್ರೀನ್ ಸ್ಟಾಕ್ ಇವತ್ತನು 9.20% ಬಿದ್ದೈತಿ. ಅನಾನ ವೀಕ್ಷಕರೇ, ಅಡಾನಿ ಸ್ಟಾಕ್ಗಳಿಂದ ಈಗ ಸದ್ಯ ದೂರನೇ ಇರಿ. ಯಾಕಂತಂದ್ರೆ ವೀಕ್ಷಕರೇ, ಎಲ್ಲ ಫುಲ್ ಕ್ಲಿಯರ್ ಆಗುತ್ತಕ ಅವ್ರ ಮ್ಯಾಗ ಹೆಚ್ಚು ಇನ್ವೆಸ್ಟು ಮಾಡಬೇಡ್ರಿ, ಅವತ್ತಕ್ಕೆ ಬಿಟ್ಟ ಬಿಡ್ರಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟೇ ಐತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾನ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.